ಶಿವಮೊಗ್ಗ ಮತ್ತು ಸಾಗರ ಮಧ್ಯದ ಆನಂದಪುರಂ ಊರಿನ ಯಡೇಹಳ್ಳಿ ವೃತ್ತದಲ್ಲಿರುವ ಹೊಂಬುಜ ರೆಸಿಡೆನ್ಸಿ ಲಾಡ್ಜ್ನಲ್ಲಿ ಲಿಫ್ಟ್ ಕಾರ್ಯಾರಂಭ ಮಾಡಿದೆ. ಈ ಲಾಡ್ಜ್ ಯಡೇಹಳ್ಳಿ ವೃತ್ತದಲ್ಲಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರಲ್ಲಿ ಅಭಿಮುಖವಾಗಿ ಇರುವಂಥ ಲಾಡ್ಜ್ ಆಗಿದೆ. A C, non A C ರೂಮ್ಗಳಿದೆ, ಕಲ್ಯಾಣ ಮಂಟಪ ಇದೆ, ಮಲ್ಲಿಕಾ ವೆಜ್ ರೆಸ್ಟೋರೆಂಟ್ ಇದೆ, ಚಂಪಕ ಪ್ಯಾರಡೈಸ್ ನಾನ್ ವೆಜ್ ಇದೆ, ಕೃಷ್ಣ ಸರಸ ಕನ್ವೆನ್ಷನ್ ಹಾಲ್ಗಳಿದೆ. ಇವೆಲ್ಲವೂ ಇರುವಂಥ ಈ ಸಂಸ್ಥೆಗೆ ಲಿಫ್ಟ್ ಅಳವಡಿಸಲಾಗಿದೆ. ಈ ಲಿಫ್ಟ್ ಉದ್ಘಾಟನೆ ಮಾಡಿದವರು ರಿಪ್ಪನ್ಪೇಟೆಯ ಸಿದ್ಧಿವಿನಾಯಕ ಟ್ರಾವೆಲ್ಸಿನ ಗೆಳೆಯ ಶಿವಕುಮಾರ್ ಇವರಿಂದ ಈ ಲಿಫ್ಟ್ ಕಾರ್ಯಾರಂಭ ಮಾಡಿತ್ತು. ಗ್ರಾಮೀಣ ಪ್ರದೇಶದಲ್ಲಿ ಪ್ರಾರಂಭ ಮಾಡಿರುವ ನಮ್ಮ ಪ್ರವಾಸಿ ಉದ್ಯಮ, ಪ್ರವಾಸೋದ್ಯಮ ಉದ್ಯಮ ಈ ಲಾಡ್ಜ್ಗೆ ಲಿಫ್ಟ್ ಅಳವಡಿಸಿರುವುದು ತುಂಬ ಜನ ಗ್ರಾಹಕರು ಸಂತೋಷಪಟ್ಟಿದ್ದಾರೆ. ಈ ಮೊದಲು ಮೆಟ್ಟಲುಗಳನ್ನು ಏರಿ ರೂಮ್ಗಳಿಗೆ ಕೆಲವು ಅಂತಸ್ತುಗಳಿಗೆ ಹೋಗುವುದು ಮಾಡಬೇಕಾಗಿತ್ತು. ಆದರೆ ಈಗ ಲಿಫ್ಟ್ ಅಳವಡಿಕೆಯಿಂದ ಪ್ರವಾಸಿಗರು, ಈ ಲಾಡ್ಜ್ನಲ್ಲಿ ತಂಗಿದವರು ತುಂಬ ಸುಲಭವಾಗಿ ಎಲ್ಲ ಅಂತಸ್ತುಗಳಿಗೆ ತಮ್ಮ ರೂಮುಗಳಿಗೆ ಸಾಗಿ ಹೋಗಲು ಸುಲಭವಾಗಿದೆ. ಆದ್ದರಿಂದ ಗ್ರಾಮೀಣ ಪ್ರದೇಶದ ಹೊಂಬುಜ ರೆಸಿಡೆನ್ಸಿ ಲಾಡ್ಜ್ ಲಿಫ್ಟ್ ಹೊಂದಿದೆ ಎನ್ನುವುದು ನಮ್ಮ ಲಾಡ್ಜ್ನ ಹಿರಿಮೆ ಕೂಡ ಆಗಿದೆ.